ಕುರುಕ್ಷೇತ್ರ ಯುದ್ಧದಲ್ಲಿ ಸ್ವತಃ ಶ್ರೀಕೃಷ್ಣ ಪರಮಾತ್ಮನೇ ಪಾಂಡವರ ರಕ್ಷಕನಾಗಿದ್ದರೂ ಕೃಷ್ಣನಿಗೆ ಯುದ್ಧದ ಫಲಿತಾಂಶದ ಬಗ್ಗೆ ಕೆಲವೊಮ್ಮೆ ಆತಂಕವಿತ್ತು. ಹೌದು, ಕೌರವ ಸೇನೆಯಲ್ಲಿದ್ದ ಕೆಲವು ಅತಿರಥ ಮಹಾರಥರು ಎದುರಾಳಿಯಾಗಿ ನಿಂತರೆ ಪಾಂಡವರ ಸೋಲು ಖಚಿತ ಎಂದು ಕೃಷ್ಣನಿಗೆ ಚೆನ್ನಾಗಿ ತಿಳಿದಿತ್ತು. ಪಾಂಡವರನ್ನು ರಕ್ಷಿಸಲು ಕೃಷ್ಣನು ತಂತ್ರಗಳನ್ನು ರೂಪಿಸಬೇಕಾಗಿ ಬಂದ ಆ ನಾಲ್ಕು ಭಯಂಕರ ಯೋಧರು ಯಾರು? ಬನ್ನಿ ನೋಡೋಣ. ಶ್ರೀಕೃಷ್ಣನಿಗೆ ಅತಿ ದೊಡ್ಡ ಸವಾಲಾದವರು ಅಂದರೆ ಸಾಕ್ಷಾತ್ ಪರಶುರಾಮರ ಶಿಷ್ಯರು. ಇವರಲ್ಲಿ ಪ್ರಮುಖರು ಅಂದರೆ ಭೀಷ್ಮ, ದ್ರೋಣ ಮತ್ತು ಕರ್ಣ. ಪರಶುರಾಮನ ಶಿಷ್ಯರು ಎಷ್ಟು ಶಕ್ತಿಶಾಲಿಗಳು ಅಂದರೆ ಇವರ ಕೈಯಲ್ಲಿ ಅಸ್ತ್ರ ಇರುವವರೆಗೂ ಇವರನ್ನ ಸೋಲಿಸೋದು ಅಥವಾ ಸಾಯಿಸೋದು ಅಸಂಭವವಾಗಿತ್ತು. ಮೊದಲನೇದಾಗಿ ನೋಡೋದಾದರೆ ಭೀಷ್ಮ ಪಿತಾಮಹ. ಗಂಗಾಪುತ್ರ ಭೀಷ್ಮರಿಗೆ ಇಚ್ಛಾಮರಣಿ ಎಂಬ ವರವಿತ್ತು. ಅಂದರೆ ಅವರಾಗಿ ಮನಸ್ಸು ಮಾಡುವವರೆಗೂ ಸಾವು ಅವರನ್ನ ಮುಟ್ಟುವಂತಿರಲಿಲ್ಲ. ಪರಶುರಾಮರ ಶಿಷ್ಯರಾದ ಭೀಷ್ಮರು ಮನಸ್ಸು ಮಾಡಿದರೆ ಒಂದೇ ದಿನದಲ್ಲಿ ಇಡೀ ಪಾಂಡವ ಸೇನೆಯನ್ನ ನಿರ್ನಾಮ ಮಾಡುವ ಶಕ್ತಿ ಹೊಂದಿದ್ರು. ಆದರೆ ಅವರೊಂದು ಶಪಥವನ್ನ ಮಾಡಿದ್ರು. ಅವರು ಯುದ್ಧದಲ್ಲಿ ಯಾವುದೇ ಪಾಂಡವರನ್ನ ಅಥವಾ ಪಾಂಡುವಿನ ಮಕ್ಕಳನ್ನ ಸಾಯಿಸೋದಿಲ್ಲ ಅಂತ. ಎಲ್ಲಿಯವರೆಗೆ ಭೀಷ್ಮರ ಕೈಯಲ್ಲಿ ಧನಸ್ಸು ಹಿಡಿದು ನಿಲ್ಲುತ್ತಾರೋ ಅಲ್ಲಿಯವರೆಗೆ ಪಾಂಡವರಿಗೆ ಗೆಲುವು ಅಸಾಧ್ಯ ಎಂದು ಕೃಷ್ಣನಿಗೆ ಚೆನ್ನಾಗಿ ತಿಳಿದಿತ್ತು. ಅದಕ್ಕಾಗಿಯೇ ಶಿಖಂಡಿಯನ್ನ ಮುಂದೆ ನಿಲ್ಲಿಸಿ ಭೀಷ್ಮರ ಅಸ್ತ್ರ ತ್ಯಜಿಸುವಂತೆ ಮಾಡಲಾಗುತ್ತೆ. ನಂತರ ಅರ್ಜುನ ಅವರನ್ನ ಸೋಲಿಸ್ತಾನೆ. ಮುಂದೆ ನೋಡೋದಾದ್ರೆ ಗುರು ದ್ರೋಣಾಚಾರ್ಯರು. ಪಾಂಡವರಿಗೂ ಮತ್ತು ಕೌರವರಿಗೂ ವಿದ್ಯೆ ಕಲಿಸಿದ ಗುರು ದ್ರೋಣರು ಕೂಡ ಪರಶುರಾಮನಿಂದ ದಿವ್ಯ ಅಸ್ತ್ರಗಳನ್ನು ಪಡೆದಿದ್ದವರಾಗಿದ್ದರು. ಯುದ್ಧ ಭೂಮಿಯಲ್ಲಿ ದ್ರೋಣರ ಕೈಲಿ ಆಯುಧವಿರುವ ತನಕ ಅವರನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿರಲಿಲ್ಲ. ದ್ರೋಣರ ರೌದ್ರಾವತಾರವನ್ನು ಕಂಡ ಕೃಷ್ಣನಿಗೆ ಇವರು ಹೀಗೆ ಯುದ್ಧ ಮುಂದುವರಿಸಿದರೆ ಪಾಂಡವರ ಸೇನೆ ಉಳಿಯುವುದಿಲ್ಲ ಅನ್ನೋದು ಖಚಿತವಾಗಿತ್ತು. ಇದೇ ಕಾರಣಕ್ಕೆ ಕೃಷ್ಣ ಅಶ್ವತ್ಥಾಮ ಹತೈಕುಂಜರ ಎಂಬ ತಂತ್ರವನ್ನು ಬಳಸಿ ದ್ರೋಣರ ಶಸ್ತ್ರವನ್ನು ತ್ಯಾಗ ಮಾಡಿಸಿ ಅವರನ್ನ ಸಂಹಾರ ಮಾಡ್ತಾರೆ. ನಂತರ ಬರೋದೇ ನೋಡಿ ದಾನಶೂರ ಕರ್ಣ. ಕೃಷ್ಣನಿಗೆ ಅರ್ಜುನನ ಪ್ರಾಣದ ಬಗ್ಗೆ ಅತಿ ಹೆಚ್ಚು ಭಯವಿದ್ದದ್ದು ಕರ್ಣನಿಂದ. ಕರ್ಣನು ಕೂಡ ಪರಶುರಾಮರ ಶಿಷ್ಯನೇ. ಕರ್ಣನ ಬಳಿ ಹುಟ್ಟಿನಿಂದ ಬಂದ ಕವಚ ಕುಂಡಲಗಳು ಇರುವವರೆಗೂ ಆತನನ್ನು ಕೊಲ್ಲುವುದು ಅಸಾಧ್ಯವಾಗಿತ್ತು. ಇಂದ್ರನಿಂದ ಕವಚ ಕುಂಡಲಗಳು ದಾನವಾಗಿ ಹೋದ ನಂತರವೂ ಕರ್ಣನ ಬಳಿ ಇದ್ದ ಏಕಾಗ್ನಿ ಅಥವಾ ವಾಸವಿ ಶಕ್ತಿ ಅಸ್ತ್ರವು ಅರ್ಜುನನ ಅಂತ್ಯಕ್ಕೆ ಕಾರಣವಾಗಬಹುದಿತ್ತು. ಇದೇ ಕಾರಣಕ್ಕೆ ಕೃಷ್ಣನಿಗೆ ಆತಂಕ ಕೂಡ ಇತ್ತು. ಆದ್ದರಿಂದ ಘಟೋತ್ಕಜನನ್ನು ರಾತ್ರಿ ಯುದ್ಧ ಮಾಡಿಸಿ ಕೃಷ್ಣ ಆ ಅಸ್ತ್ರವನ್ನ ಅವನ ಮೇಲೆ ಪ್ರಯೋಗ ಮಾಡುವಂತೆ ಮಾಡ್ತಾನೆ. ನಂತರ ಕೂಡ ಕರ್ಣನನ್ನ ಸೋಲಿಸುವುದು ಕಷ್ಟಕರವಾಗಿರುತ್ತೆ. ಅದಕ್ಕಾಗಿಯೇ ಕರ್ಣನ ತಾಯಿ ಕುಂತಿಯನ್ನ ಕಳಿಸಿ ಉಟ್ಟ ಬಾಣವನ್ನ ಮತ್ತೆ ಉಡುವಂತಿಲ್ಲ, ಇಟ್ಟ ಗುರಿಯನ್ನ ಮತ್ತೆ ಬದಲಿಸುವಂತಿಲ್ಲ ಅಂತ ವರ ಪಡೆಯುವಂತೆ ಮಾಡ್ತಾನೆ ಕೃಷ್ಣ. ಇದರ ಜೊತೆಗೆ ಕರ್ಣನಿಗೆ ಇದ್ದ ಮೂರು ಶಾಪಗಳು ಕೂಡ ಅವನ ಸೋಲಿಗೆ ಕಾರಣವಾಗ್ತವೆ. ಇನ್ನು ನಾಲ್ಕನೇ ವೀರನನ್ನು ನೋಡೋದಾದರೆ ಇದು ಬೇರಾರೂ ಅಲ್ಲ, ಅದು ಬಾರ್ಬರಿಕ. ಕುರುಕ್ಷೇತ್ರ ಯುದ್ಧದಲ್ಲಿ ಕೃಷ್ಣನಿಗೆ ಅತಿ ದೊಡ್ಡ ತಲೆನೋವಾಗಿದ್ದು ಅಂದರೆ ಅದು ಭೀಮನ ಮೊಮ್ಮಗ ಬಾರ್ಬರಿಕ. ಈತನ ಬಳಿ ಇದ್ದದ್ದು ಕೇವಲ ಮೂರು ಬಾಣಗಳು. ಆದರೆ ಇವು ಸಾಮಾನ್ಯ ಮೂರು ಬಾಣಗಳು ಆಗಿರಲಿಲ್ಲ, ಇವು ಶಿವನಿಂದ ಪಡೆದ ವರಗಳಾಗಿದ್ವು. ಇವನು ಯಾರೆಲ್ಲರನ್ನ ಸೋಲಿಸಬೇಕು ಎಂದುಕೊಂಡು ಆ ಅಸ್ತ್ರಗಳನ್ನು ಪ್ರಯೋಗಿಸುತ್ತಾನೋ ಅವರ ಸಾವು ಮತ್ತು ಸೋಲು ಖಚಿತವಾಗಿತ್ತು. ಆದರೆ ಬಾರ್ಬರಿಕ ಒಂದು ವಿಚಿತ್ರವಾದ ಮಾತನ್ನು ಹೇಳ್ತಾನೆ, ತಾನು ಯುದ್ಧವನ್ನು ಮಾಡುವುದು ಯಾರು ಸೋಲುತ್ತಾರೋ ಅವರ ಪರವಾಗಿ ಅಂತ. ಕೃಷ್ಣನಿಗೆ ಚೆನ್ನಾಗಿ ತಿಳಿದಿತ್ತು ಕೌರವರು ಒಂದು ಹಂತಕ್ಕೆ ಸೋಲುವ ಪರಿಸ್ಥಿತಿಗೆ ಬಂದೇ ಬರುತ್ತಾರೆ ಅಂತ. ಹಾಗೆ ಸೋಲಿನ ಸಮೀಪ ಬಂದ ಕೌರವರ ಪರ ಬಾರ್ಬರಿಕ ಏನಾದರೂ ನಿಂತರೆ ಪಾಂಡವರು ಸೋಲುತ್ತಾರೆ ಅನ್ನುವ ಆತಂಕ ಕೃಷ್ಣನಿಗೆ ಇತ್ತು. ಆದ್ದರಿಂದ ಯುದ್ಧ ಪ್ರಾರಂಭವಾಗುವ ಮೊದಲೇ ಬಾರ್ಬರಿಕನ ತಲೆಯನ್ನು ದಾನವಾಗಿ ಕೇಳಿ ಆತನನ್ನು ಯುದ್ಧದಿಂದ ದೂರವಿಡ್ತಾನೆ ಶ್ರೀಕೃಷ್ಣ. ಹೀಗೆ ಈ ನಾಲ್ಕು ಯೋಧರು ಧರ್ಮದ ಪರವಾಗಿದ್ದರು ಅಥವಾ ಅಧರ್ಮದ ಪರವಾಗಿದ್ದರೂ ಪಾಂಡವರನ್ನು ಸೋಲಿಸುವ ಸಾಮರ್ಥ್ಯ ಹೊಂದಿದ್ದವರಾಗಿದ್ದರು. ಆದರೆ ಕೃಷ್ಣನ ಚಾಣಾಕ್ಷತನ ಮತ್ತು ಸಮಯ ಪ್ರಜ್ಞೆಯಿಂದ ಪಾಂಡವರು ಈ ಗಂಡಾಂತರಗಳಿಂದ ಪಾರಾದರು. ಅದೇ ಹೇಳ್ತಾರಲ್ಲ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ. ನೀವು ಧರ್ಮದ ಪರವಾಗಿದ್ದರೆ ಆ ಪರಮಾತ್ಮನೇ ನಿಮ್ಮ ರಕ್ಷಣೆಯನ್ನು ಮಾಡ್ತಾನೆ ಅನ್ನೋದಕ್ಕೆ ಇದೇ ಅಲ್ವಾ ಉದಾಹರಣೆ. ಈ ನಾಲ್ವರಲ್ಲಿ ನಿಮ್ಮ ಇಷ್ಟದ ವೀರ ಯಾರು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.